ಗಂಗಾವತಿ ತಾಲೂಕಿನ ಸಣ್ಣ ಹಳ್ಳಿಯೊಂದರಲ್ಲಿ ರಾಮು ಎಂಬ ಬಡ ರೈತನು ವಾಸವಾಗಿದ್ದ. ಕುಟುಂಬಕ್ಕೆ ಭೋಕರ ಅನ್ನಕ್ಕೂ ಕಷ್ಟವಿರುವಷ್ಟು ಬಡತನ ಅವನ ಮನೆಗೆ ಹತ್ತಿಕೊಂಡಿತ್ತು. ಆದರೆ ಅವನೊಳಗಿಂದ ಸತ್ಯತೆ, ಶ್ರಮ, ಧೈರ್ಯ ಇವುಗಳು ಅವನನ್ನು ಹಳ್ಳಿಯವರೆಲ್ಲರ ಪ್ರೀತಿಗೆ ಪಾತ್ರನಾಗಿಸಿಕೊಂಡಿದ್ದವು. ಇನ್ನೊಂದು ಕಡೆ ಅವನ ಹಳ್ಳಿಯಲ್ಲೇ ಭೀಮಯ್ಯ ಎಂಬ ಸಾಹುಕಾರನಿದ್ದ. ಸಂಪತ್ತು, ಜಮೀನು, ಮನೆ ಇವೆಲ್ಲದರ ಕೊರತೆ ಅವನಿಗಿರಲಿಲ್ಲ. ಕೊರತೆ ಇದ್ದದ್ದು ಒಂದೇ ಒಂದು, ಮನಸ್ಸಿನ ದಯೆಯ. ಅವನು ಬಡವರ ಮೇಲೆ ಬಡ್ಡಿ ಹಾಕಿ ಸಾಲ ನೀಡಿ ಅವರ ಕಣ್ಣೀರು ಕಷ್ಟದ ಮೇಲೆ ಕೋಟೆ ಕಟ್ಟಿಕೊಂಡಿದ್ದ. ರಾಮು ಹಲವು ವರ್ಷಗಳಿಂದ ತನ್ನ ಹೊಲವನ್ನು ಬಾಡಿಗೆಗೆ ತೆಗೆದುಕೊಂಡು ಕಷ್ಟಪಟ್ಟು ಬೆಳೆ ಬೆಳೆದಿದ್ದ. ಆದರೆ ಒಂದು ಬಾರಿ ಬರ ಬಂದಾಗ ಬೆಳೆ ಸಂಪೂರ್ಣ ನಾಶವಾಯಿತು. ಮನೆಯವರು ಹಸಿವಿನಿಂದ ನರಳುತ್ತಿದ್ದರು. ರಾಮು ಕೈಯಲ್ಲಿ ಏನೂ ಇಲ್ಲದ ಕಾರಣ ಸಾಹುಕರನ ಬಳಿಗೆ ಹೋಗುವುದನ್ನು ಬೇರೆ ಮಾರ್ಗವಾಗಿ ನೋಡಲಾರದೆ ಮನಸ್ಸು ಕಟ್ಟಿ ಭೀಮಯ್ಯನ ಮನೆಯನ್ನು ತಲುಪಿದ. ಸಾಹುಕರ ಮನೆಗೆ ಬಂದ 30ನೇ ವ್ಯಕ್ತಿಯು ರಾಮು ಎಂದೇ ಭೀಮಯ್ಯ ಗುರುತಿಸಿದನು.
ಏಯ್ ರಾಮು, ಇವತ್ತು ಏನಪ್ಪ ಹಳ್ಳಿಗಡಿಲೇ ಬರ್ತೀಯಾ?
ಸಾಹುಕಾರೆ, ಬೆಳೆ ಹಾಳಾಗಿದೆ, ಮನೆಯವರು ಹಸಿವಿದ್ದಾರೆ. 2000 ರೂಪಾಯಿ ಸಾಲ ಕೊಟ್ಟರೆ ಬೆಳೆ ಬಂದ ಮೇಲೆ ಇಬ್ಬಟ್ಟು ಬಡ್ಡಿಯೂ ಕೊಡ್ತೀನಿ.
ಸಾಹುಕರನಿಗೆ ಈ ಮಾತು ಕೇಳುತ್ತಿದ್ದಂತೆಯೇ ಕಣ್ಣು ಹೊಳೆಯಿತು.
2000ವಂತೆ? ಹ್ಮ್ ಹ್ಮ್ ಅಷ್ಟೇನಾ? ಸರಿ, ಕೊಡ್ತೀನಿ. ಆದ್ರೆ ಮನೆ, ಹೊಲ, ಎತ್ತು ಏನನ್ನಾದ್ರೂ ಬಾಡಿಗೆಗಿಟ್ಟು ಬರಬೇಕು.
ಸಾಹುಕಾರೆ, ನನ್ನ ಬಳಿ ಹೊಣೆ ಇಡೋಷ್ಟು ದೊಡ್ಡದು ಒಂದೂ ಇಲ್ಲ. ಆದರೆ ನಾನು ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ನಿಮ್ಮ ಹಣದ ಒಂದು ರೂಪಾಯಿಗೂ ಅಡ್ಡಬಾರದಂತೆ ನೋಡಿಕೊಳ್ತೇನೆ.
ಸರಿ, ನಾನು ಹೇಳಿದ ಮಾತನ್ನೇ ಕೇಳು. ನಿನ್ನ ಹೊಲದ ಹಿಂಭಾಗದ ದೊಡ್ಡ ಮರ ನೋಡಿದ್ಯಲ್ಲ, ಅದೇ ಮರದ ಫಲಗಳಲ್ಲಿ ನನಗೆ ಪಾಲು ಬೇಕು.
ಆ ಮರನ ಅದಿನ್ ನಾನ್ ನೆಟ್ಟದ್ದ? ಅದರ ಫಲ? ಸರಿ, ಬೇಕಾದಷ್ಟು ಕೊಳ್ಳಿರಿ.
ಬೇಕಾದಷ್ಟು ಅಲ್ಲ, ಒಂದು ನಿಯಮ. ಮರಕ್ಕೆ ಎಷ್ಟು ಹಣ್ಣು ಬಂದರೂ ಅದರ ಅರ್ಧ ಪಾಲು ನನ್ನದು. ನೀನು ಒಪ್ಪಿಕೊಂಡಿರ ಸಾಲ ಕೊಡ್ತೀನಿ.
ರಾಮು ಮನಸ್ಸಿನಲ್ಲಿ ಏನೋ ಕಳವಳ ಆಯಿತು. ಆದರೆ ಬೇರೆ ದಾರಿಯಿಲ್ಲದ ಕಾರಣ ಒಪ್ಪಿಕೊಂಡ.
ಸರಿ ಸಾಹುಕಾರೆ, ನಿಮ್ಮ ಪಾಲನ್ನ ಕೊಡ್ತೀನಿ.
ಹೀಗಾಗಿ ರಾಮು ಸಾಲ ಪಡೆದು ಮನೆಗೆ ಬಂದು ಹಗ್ಗದಷ್ಟು ನೆರಳು ಕಂಡ. ಆ ಹಣದಲ್ಲಿ ಮನೆಯವರು ತಿನ್ನುವಷ್ಟು ಧಾನ್ಯ, ಕೆಲವು ಗೊಬ್ಬರ ಮತ್ತು ಕೆಲವು ಬೀಜಗಳನ್ನು ಕೊಳ್ಳಿದ. ಮುಂದಿನ ಸಾಲಿನ ಕೃಷಿ ಮಾಡಿಬಿಟ್ಟ. ಏನೋ ದೇವರ ಕೃಪೆಯಿಂದ ಆ ವರ್ಷ ಮಳೆ ಚೆನ್ನಾಗಿ ಬಂತು. ಹೊಲ ಪುನಃ ಹಸುರಾಗಿದ್ದು ಮರದ ಮೇಲೆ ಕಾಯಿ ಹಣ್ಣುಗಳು ಚೆನ್ನಾಗಿ ಮೂಡಿದ್ದವು. ಆದರೆ ಸಾಹುಕರನ ಕಣ್ಣು ಮರದ ಮೇಲಿತ್ತು. ವಾರಕ್ಕೊಮ್ಮೆ ಬಂದು ಹಣ್ಣು ಕದಿಯುವುದು ಶುರು ಮಾಡಿದ. ಒಂದು ದಿನ ಭೀಮಯ್ಯ ಬಂದು,
ಏಯ್ ರಾಮು, ನಿಮ್ಮ ಮರ ತುಂಬಾ ಚೆನ್ನಾಗಿ ಹಣ್ಣು ಕೊಡ್ತಿದೆ.
ಈ ಬಾರಿ ನಾನು ಅದರಲ್ಲಿ ಮೂರು ಪಾಲು ತೆಗೆದುಕೊಳ್ತೀನಿ. ನೀನು ಒಂದೇ ಪಾಲು ತೆಗೆದುಕೊಳ್ಳು.
ಇದನ್ನು ಕೇಳಿ ರಾಮುವಿನ ಕೋಪ ಎದ್ದರೂ ಬಡತನದ ಕಾರಣಕ್ಕೆ ಆಕ್ರೋಶವನ್ನು ಒಳಗೆ ಮರೆ ಮಾಡಿಕೊಂಡನು.
ಸಾಹುಕಾರೇ, ಒಪ್ಪಂದ ಇದ್ದದ್ದು ಅರ್ಧ ಅರ್ಧ.
ಹಾಗಾ? ಹುಳ್ತೀಯ ನನ್ನ ಮಾತು? ನಿನ್ನ ಸಾಲ ಇನ್ನೂ ಪೂರ್ತಿ ತೀರಲಿಲ್ಲ ಗೊತ್ತಾ? ಏಯ್ ರಾಮು!
ರಾಮು ಏನೂ ಹೇಳದೆ ಅಲ್ಲಿಂದ ಹೊರಟು. ಆದರೆ ಮನಸ್ಸಿನಲ್ಲಿ ಒಂದು ನಿರ್ಧಾರ ಪಕ್ಕಾ ಮಾಡಿಕೊಂಡಿದ್ದ. ಸಾಹುಕರನ ದುರಾಸೆಗೆ ಇನ್ನು ಮುಂದೆ ನಾನು ಬಲಿಯಾಗೋಲ್ಲ. ಅವನಿಗೆ ನನ್ನಿಂದಲೇ ಪಾಠವಾಗಬೇಕು. ಮುಂದಿನ ದಿನ ರಾಮು ಹಳ್ಳಿಯ ಎಲ್ಲರನ್ನೂ ಕರೆದ.
ನಿಮ್ಮೆಲ್ಲರ ಸಹಾಯ ಬೇಕಿದೆ. ಸಾಹುಕಾರನ ದುರಾಸೆಗೆ ತಕ್ಕ ಉತ್ತರ ಕೊಡೋಣ. ನೇರವಾಗಿ ಜಗಳ ಬೇಡ, ಬುದ್ಧಿಯಿಂದ ಗೆಲ್ಲೋಣ. ನೀವೆಲ್ಲರೂ ನಾನೇ ಹೇಳುವುದನ್ನಷ್ಟೇ ಮಾಡಿ.
ಎಲ್ಲರೂ ಒಪ್ಪಿಕೊಂಡರು. ಮುಂದಿನ ವಾರ ಭೀಮಯ್ಯ ಕೋಪದಿಂದ ರಾಮುವನ್ನು ಹುಡುಕುತ್ತಾ ಬಂದ.
ಏಯ್ ರಾಮು, ನನ್ನ ಹಣ್ಣು ಸಿದ್ಧವಾಗಿದ್ಯಾ? ನಾನು ಇವತ್ತು ಮೂರೂ ಪಾಲು ತೆಗೆದುಕೊಳ್ತೀನಿ ಎಂದಿದ್ದೇನೆ.
ಸಾಹುಕಾರೇ, ಖಂಡಿತ. ಆದರೆ ಮೊದಲು ಒಂದು ಮಾತು ನಾವಿಬ್ಬರು ಸ್ಪಷ್ಟಪಡಿಸೋಣ. ಮರದಲ್ಲಿರುವ ಹಣ್ಣು ನಿಮಗೆ ಕೊಡ್ತೀನಿ, ಆದರೆ ಮರದ ಕೆಳಗೆ ಬಿದ್ದ ಎಲ್ಲ ಹಣ್ಣುಗಳು ನನ್ನದು.
ಎಲ್ಲ ಹಣ್ಣು ಮರದ ಮೇಲಿದ್ದಾಗ ಬಿದ್ದ ಹಣ್ಣುಗಳೇನು? ಇದ್ದರೆ ಹೂ ಕಡಿಮೆ. ಒಪ್ಕೊಂಡೆ.
ರಾಮು ಒಳಗೆ ನಗು ತಡೆಯಲಾರದೆ,
ಸರಿ ಸಾಹುಕಾರೆ, ಇವತ್ತೇ ನಿಮ್ಮ ಪಾಲು ಕೊಡ್ತೀನಿ.
ಆ ರಾತ್ರಿ ಹಳ್ಳಿಯ ಜನರೆಲ್ಲ ಸೇರಿ ಒಟ್ಟಿಗೆ ಮರದ ಮೇಲೆ ಹತ್ತಿ ಪ್ರತಿಯೊಂದು ಹಣ್ಣು ಮುಕ್ಕುವಾಗಲೇ ತೆಗೆದು ಕೆಳಕ್ಕೆ ಬಿದ್ದಂತೆ ಎಸೆದರು. ಬೆಳಗ್ಗೆ ಸೂರ್ಯೋದಯವಾಗುವಷ್ಟರಲ್ಲಿ ಪೆಟ್ಟಿಗೆಯಷ್ಟು ಹಣ್ಣು ಎಲ್ಲವೂ ನೆಲದ ಮೇಲಿತ್ತು. ಬೆಳಗ್ಗೆ ಸಾಹುಕರ ಬಂದು ಕಣ್ಣು ಚಿದಿದಷ್ಟು ದೊಡ್ಡವಾಗುವಷ್ಟು ಅಚ್ಚರಿಪಟ್ಟ.
ಇದೇನ್ ರಾಮು, ಮರದಲ್ಲಿ ಒಂದು ಹಣ್ಣು ಕೂಡ ಇಲ್ಲ. ಎಲ್ಲ ಹಣ್ಣುಗಳು ನೆಲದ ಮೇಲಾ?
ಹೌದು ಸಾಹುಕಾರೆ, ಮರದ ಮೇಲೆ ಹಿಡಿದಿದ್ದ ಹಣ್ಣುಗಳನ್ನು ಗಾಳಿ ಬಲವಾಗಿ ಬೀಸಿ ಕೆಳಕ್ಕೆ ಹಾಕಿಬಿಟ್ಟಿದೆ. ನೀವು ಮೂರೂ ಪಾಲು ಮರದಲ್ಲಿರುವ ಹಣ್ಣು ಎಂದಿದ್ದೀರಿ. ಆದರೆ ನೋಡಿ, ಮರದಲ್ಲಿ ಒಂದೂ ಇಲ್ಲ. ಆದ್ದರಿಂದ ಹಣ್ಣುಗಳ ಮೂರೂ ಪಾಲು ಶೂನ್ಯ. ಆದರೆ ನೆಲದ ಮೇಲೆ ಇರುವ ಹಣ್ಣುಗಳ ಪಾಲು ಪೂರ್ಣವಾಗಿ ನನ್ನದು. ಇದು ನಿಮ್ಮ ಮಾತೇ.
ಏನೋ, ನನಗೆ ಮೋಸ ಮಾಡಿದ್ಯಾ?
ಮೋಸ ನಾನಾ ಮಾಡಿದೆ? ಇಲ್ಲ, ನೀವು ಮಾಡಿದ್ದೀರಾ. ಒಪ್ಪಂದಗಳನ್ನು ಸದಾ ನಿಮ್ಮ ದುರಾಸೆಗೆ ತಕ್ಕಂತೆ ಬದಲಾಯಿಸಿದ್ದೀರಲ್ಲ. ನೀವು ಗಿಡದ ಹಣ್ಣನ್ನು ಕದಿಯುತ್ತಿದ್ದಾಗ, ನಮ್ಮ ನಂಬಿಕೆಯನ್ನು ಕದಿಯುತ್ತಿದ್ದಾಗ ಅದೇನು ಮೋಸವಲ್ಲವೇ? ಇವತ್ತು ನಾನು ಒಮ್ಮೆ ಬುದ್ಧಿಯಿಂದ ಉತ್ತರ ಕೊಟ್ಟಿದ್ದೇನೆ.
ಹಳ್ಳಿಯ ಹಿರಿಯರೂ ಕೂಡ ಮುಂದೆ ಬಂದು ಹೇಳಿದರು.
ಭೀಮಯ್ಯ, ನಿನ್ನ ದುರಾಸೆಗೆ ಮಿತಿ ಇರಲಿಲ್ಲ. ಇಂದು ಬುದ್ಧಿಯಿಂದ ದಂಡ ಪಡುತ್ತಿದ್ದೀಯ. ಇನ್ನು ಇಂತಹ ಕೆಲಸ ಬೇಡ.
ರಾಮು, ಕ್ಷಮಿಸು, ತಪ್ಪು ಮಾಡಿದ್ದೇನೆ.
ಸಾಹುಕಾರೆ, ತಪ್ಪು ತಿಳ್ಕೊಂಡು ಬದಲಾದರೆ ಅದೇ ಸಾಕು. ಇನ್ನು ಮುಂದೆ ಬಡವರನ್ನು ಕಾಡಬೇಡಿ. ಸಹಾಯ ಮಾಡೋ ಮನಸ್ಸು ಬೆಳೆಸೋಣ.
ಸಾಹುಕರ ನಾಚಿಕೆಯ ಯಶಸ್ಸಿನಲ್ಲಿ ಕಣ್ಣು ಕೆಳಗಿನ ಕಡೆ ಹಾಕಿಕೊಂಡ. ಆ ದಿನದಿಂದ ಭೀಮಯ್ಯ ತನ್ನ ವರ್ತನೆಯಲ್ಲಿ ದೊಡ್ಡ ಬದಲಾವಣೆ ತಂದ. ಅವನು ಹಳ್ಳಿಗರಿಗ ಬಡ್ಡಿ ಕಡಿಮೆ ಮಾಡಿ ಸಾಲ ಕೊಟ್ಟ, ಕೆಲ ಹದ್ದರೆ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಿದ. ಹಳ್ಳಿ ನಿಧಾನವಾಗಿ ಸುಖವಾಗತೊಡಗಿತು. ಗೆಳೆಯರೇ, ಇದೇ ರೀತಿ ನೀತಿ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.